Sir, BJP ಅವರು ಇವತ್ತು ಪ್ರತಿಭಟನೆ ಮಾಡಿ ರಾಜೀನಾಮೆ ಕೊಡಬೇಕು ನೀವು.
ರಾಜೀನಾಮೆ ಕೊಡಬೇಕಂತ ಸರ್.
ಎಲ್ಲ ಪ್ರತಿಭಟನೆ ಮಾ ಈಗ ರಾಜಕೀಯ ದುರುದ್ದೇಶದಿಂದ ಮಾಡ್ತಾ ಇದ್ದಾರೆ.
ವಾಲ್ಮೀಕಿ ಪ್ರಕರಣದ ರಾಜೀನಾಮೆ ಕೊಡಬೇಕು
ರಾಜಕೀಯವಾಗಿ ಅದನ್ನು ನಾವು ಎದುರಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಲೀಗಲ್ ಫೈಟು ಕೂಡ ಮಾಡ್ತೀವಿ, ಪೊಲಿಟಿಕಲ್ ಫೈಟು ಕೂಡ ಮಾಡ್ತೀವಿ.
ಇಪ್ಪತ್ಮೂರನೇ ತಾರೀಕು.
ನಾವು ಇಲ್ಲ ಡೆಲ್ಲಿಗೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದೀನಿ. ಮೊನ್ನೆ ಖರ್ಗೆ ಅವರು ಅಧ್ಯಕ್ಷರು ಇಲ್ಲಿ ಬಂದಿದ್ರಲ್ಲ, ಆಗ ಭೇಟಿ ಮಾಡಿದ್ದೀನಿ. ಶುಕ್ರವಾರ ನಾನು ಬರ್ತೀನಿ ಅಂತ ಹೇಳಿದ್ದೀನಿ ಅಷ್ಟೆ.
ಸರ್.
ಸರ್, ಗುರುವಾರ
ಮಾನಸಿಕವಾಗಿ ಸರ್, ಸರ್ ಈ ಘಟನೆ ಆದ
ಆ
ಲೆಜಿಸ್ಲೇಟರ್ ಮೀಟಿಂಗ್ ಕರೆದಿದ್ದೀರಾ?
ಆದ ನಂತರ ತಾವು ಸರ್ ಮಾನಸಿಕವಾಗಿ ಮತ್ತೆ ಏನಾದ್ರು ನೈತಿಕವಾಗಿ ಏನಾದ್ರು ಕುಗ್ಗಿದ್ರಿ ಸರ್? ಸ್ವಲ್ಪ ನೀವು ಡಲ್ ಕಾಣ್ತಾ ಇದ್ರಿ ಇತ್ತೀಚೆಗೆ.
ಆ ನೀನು ಬಹಳ ಡಲ್ ಕಾಣಿಸ್ತಾ ಇದ್ದೀಯ.
Sir, on Thursday you have called a legislators meeting.
ವಿರಾಮ.
ನನ್ನ ಯಾಕೆ ಡಲ್ ಕಾಣಿಸ್ತಾ ಇದೀಯ? ನಾ ಇನ್ನೂ ಈ ರಾಜಕೀಯದಲ್ಲಿ ಹೋರಾಟ ಇದೆಯಲ್ಲ, ಈ ಹೋರಾಟ ಮಾಡುವಾಗ ಇನ್ನೂ ಹೆಚ್ಚು ನನಗೆ ಜೋಶ್ ಬರ್ತದೆ.
ನಿರಂತರ ಹೋರಾಟ, ನಿರಂತರ.
ಆ ಇಂಥವು ನಿರಂತರವಾಗಿ ಮಾಡ್ಕೊ ಬಂದಿದ್ದೀನಿ. ಹಿಂದೆನೂ ಮಾಡಿದ್ದೀನಿ, ಈಗಲೂ ಮಾಡ್ತೀನಿ, ಮುಂದೆನೂ ಮಾಡ್ತೀನಿ.
Sir, ಗುರುವಾರ ಶಾಸಕಾಂಗದ ಸಭೆ ಕರೆದಿದ್ದೀರಾ ಸರ್? ಗುರುವಾರ
ಯಾಕಂದ್ರೆ ಅವ್ರಿಗೆ ಭಯ. ಯಾಕೆ ನಾನು ಬಡವ್ರ ಪರವಾಗಿದ್ದೀನಲ್ಲ, ನಂಬರ್ ಒನ್. ಅನೇಕ ಗ್ಯಾರಂಟಿಗಳು, ಎಲ್ಲ ಗ್ಯಾರಂಟಿಗಳನ್ನು ಜಾರಿ ಮಾಡಿದ್ವಲ್ಲ. ಅವ್ರೇನು ತಿಳ್ಕೊಂಡಿದ್ದಾರೆ ಅಂದರೆ, Siddaramaiah ನವ್ರನ್ನ ರಾಜಕೀಯವಾಗಿ ಮುಗಿಸಿದ್ರೆ ಇಡೀ ಕಾಂಗ್ರೆಸ್ ಪಕ್ಷವನ್ನು ಮುಗಿಸ್ಬೇಕು, ಮುಗಿಸ್ತೀವಿ ಅಂತ ಭ್ರಮೆನಲ್ಲಿದ್ದಾರೆ. ಆ ಭ್ರಮೆ ಈಡೇರಲ್ಲ ಅವರು.
ಸಿಎಂ ಸರ್, ಗುರುವಾರ ಶಾಸಕಾಂಗದ ಸಭೆ ಕರೆದಿದ್ದೀರಾ ಸರ್?
ಸರ್, ಗುರುವಾರ ಸರ್ ಸರ್ ಗುರುವಾರ ಶಾಸಕಾಂಗ ಸಭೆ ಕರೆದಿದ್ರಿ ಸರ್.
ಗುರುವಾರ ಶಾಸಕಾಂಗ ಸಭೆ.
ಗುರುವಾರ ಶಾಸಕಾಂಗ ಸಭೆ ಕರೆದಿದ್ರಿ, ಏನ್ ಸರ್ ವಿಶೇಷ?
ಆ
ಶಾಸಕಾಂಗ ಸಭೆ ಕರೆದಿದ್ದಾರೆ.
ಇಲ್ಲ, ಕರೆದಿಲ್ಲ, ಕರೆದಿದ್ದೀವಿ ಅಷ್ಟೇ.
ಸರ್, ಅದು ಇಂಗ್ಲಿಷ್ ಅಲ್ಲಿ. Sir, one in English also, please, sir.
ಅನೇಕ ವಿಚಾರಗಳನ್ನು ಚರ್ಚೆ ಮಾಡ್ತೀವಿ.
C M sir, ಅದನ್ನ ಇಂಗ್ಲಿಷ್.